ನಮಸ್ಕಾರ ಪ್ರೀತಿ ನಿಮ್ಮ ಮೇಲೆ ಅತಿ ಹೆಚ್ಚಿದೆ ಹಾಗಾಗಿ ಧೈರ್ಯವಾಗಿ ಹೇಳ್ತೀನಿ ಒಂದು ಮಾತು ದಯಮಾಡಿ ಜ್ವರ ಬಂದಾಗ ನೆಗಡಿ ಬಂದಾಗ ಕೆಮ್ಮು ಬಂದಾಗ ಮಾಸ್ಕ್ ಹಾಕೊಂಡಂತ ಕಲಿತ್ಕೊಳ್ಳಿ ಆಮೇಲೆ ಸ್ವಲ್ಪ ಬೇರೆಯವ್ರಿಗೆ ತೊಂದರೆ ಆಗೋದೆ ಇರೋ ಥರ ಇರೋ ಟ್ರೈ ಮಾಡಿ ಮಾಮೂಲಿ ಥರ ಜ್ವರ ನೆಗಡಿ ಎಲ್ಲ ಬಂದರೂ ಕೂಡ ಬರೋದು ಮಿಕ್ಸ್ ಅಪ್ ಆಮೇಲೆ ಎಲ್ಲರೂ ಅಣಿಸೋ ಕೆಲಸ ಮಾಡೋದು ಮಾಡಬೇಡಿ ನನಗೆ ಗೀತಾ ಕಾರ್ಯಕ್ರಮಕ್ಕೆ ಪುತ್ತಿಗೆ ಮಠದಿಂದ ಆಹ್ವಾನ ಬಂದಿತ್ತು ಹೋಗಿದ್ದೆ ತುಂಬ ಜನ ಪ್ರೀತಿಯಿಂದ ಫೋಟೋ ಎಡಿಸ್ಕೊಟ್ರು ಬೇಡ ಅನ್ನೋಕ್ಕಾಗೋಲ್ಲ ಮಾಸ್ಕ್ ಹಾಕಿದ್ರೆ ಅಹಂಕಾರ ಅನ್ಕೊತಾರೆ ಬಿಜ್ಪುಟ್ ನಾರ್ಮಲ್ ಆಗಿದ್ದೆ ಯಾರೋ ಪುಣ್ಯಾತ್ಮರು ನನಗೂ ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ ನಾನು ಏಳು ದಿನ ಆಯಿತು ಎದ್ದೋಡೋಕ್ಕಾಗದೆ ಮಾತ್ರೆ ಔಷಧಿ ತೊಗೊಂಡು ಮುಗಿದ್ದೀನಿ సన్న వేనంతే కేర్ఫుల్ అయిరీ ప్లీజ్ బేరవరికి అంటస్బడి నమస్కారం